ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹನ್ನೊಂದರ ಮಾಡಲು ಒಂದು mahindra scorpio car ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಹೆಚ್ಚಿನ ಮಾಹಿತಿ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ, ಸಂಪರ್ಕಿಸಿ ಅಂತೇಳಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಕೊಟ್ಟಿದ್ದಾರೆ ತಿಳ್ಕೊಳ್ಳಿ, ಆಮೇಲೆ ನಿಮಗೆ ಬೇಕು ಅನಿಸಿದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವುದಾದ್ರೂ ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಿಗಾದ್ರೂ ಒಂದು ಸ್ಕಾರ್ಪಿಯೋ ಕಾರ್ ಅಗತ್ಯ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಕಾಂಟ್ಯಾಕ್ಟ್ ನಂಬರು ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಹಾಕಿರ್ತೀವಿ ನೋಡಿ.
ಗಾಡಿ ಕಳಿಸಿರೋದು
ಇದು mahindra ಸ್ಕಾರ್ಪಿಯೋ ಸರ್, ಎರಡು ಸಾವಿರ ಹನ್ನೊಂದು ಮಾಡಲು.
ಓಕೆ.
ಹಾಂ.
ಓನರ್ ಎಷ್ಟಾಗ್ಯಾರ ಸರ್?
ಓನರು ನಾಲ್ಕು ಓನರ್ ಇದೆ ರೀ.
ನಾಲ್ಕು ಆಗಿದ್ದಾರಾ?
ಹಾಂ ರೀ, ಹಾಂ ರೀ.
ಎಷ್ಟು ಓಡಿದೆ ಗಾಡಿ?
ಇದು ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಹೊಡೆದ್ರಿ, ಒಂದು ಲಕ್ಷದ ಅರವತ್ತೈದು.
ಒಂದು ಅರವತ್ತೈದು.
ಹಾಂ ರೀ.
ಓಕೆ, ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಮಟ್ಟ ಇದಾವೆ?
ಹಾಂ, ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಓಕೆ ಅದ ರೀ.
ಎರಡು ರನ್ನಿಂಗ್ ಇದಾವಾ?
ಹಾಂ, ಎರಡು ರನ್ನಿಂಗ್ ಇದೆ.
ಓಕೆ, ಟೈರ್ ಎಲ್ಲ ಹೆಂಗಿದೆ ಗಾಡೀಲಿ?
ಟೈರ್ ಕಂಡೀಷನ್ನು ಮುಂದ್ಗಡೆ ಥರ್ಟಿ ಪರ್ಸೆಂಟು, ಹಿಂದ್ಗಡೆ ಭೀ ಥರ್ಟಿ ಪರ್ಸೆಂಟ್.
ಮೂವತ್ತು ಪರ್ಸೆಂಟ್ ಇದಾವಾ?
ಹಾಂ ಹಾಂ ಹೌದು.
ಸ್ಟೆಪ್ನಿ ಐತಾ?
ಹಾಂ, ಸ್ಟೆಪ್ನಿ ಐತ್ರಿ.
Okay, A C, power steering, power window ಎಲ್ಲ ವರ್ಕಿಂಗ್ ಇದಾವಾ?
ಹಾಂ ಹಾಂ, ಪವರ್ ಸ್ಟೇರಿಂಗ್, ಪವರ್ ವಿಂಡೋ.
ಹ್ಞೂ
ಒಳಗೆಲ್ಲ ಸಿಸ್ಟಮ್.
ಹ್ಞೂ
ಆಯಿತು, ಎಲ್ಲ ಪೂರ ಓಕೆ ಅಂತೀವಿ ರೀ, ಅದ್ರಾಗ ಏನು ಬೇರೆ ಡೌಟ್ ಇಲ್ಲ.
ಓಕೆ, ಸೀಟ್ ಕವರ್ಸ್ ಎಲ್ಲ ಓಕೆ ಇದಾವಾ?
ಹಾಂ, seat cover sir eight plus one ಅದಂತೀವಿ ರೀ.
ಹ್ಞೂ.
ಹಾಂ.
ಕಲರ್ ಎಲ್ಲ ಒರಿಜಿನಲ್ ಕಲರ್ ಇದೆ?
ಹಾಂ, original original paint, original paint.
ಹ್ಞೂ, ಏನಾದ್ರು ಟಿಂಕರಿಂಗ್ ಕೆಲಸ ಇದೆಯಾ?
ಇಲ್ಲ, ಏನು ಕೆಲಸ ಇಲ್ಲ ರೀ.
ಗಾಡಿದೇನು ಕೆಲಸ ಇಲ್ಲ?
ಇಲ್ಲ ಇಲ್ಲ, ಬರೀ ಅಷ್ಟೇ ಸ್ವಲ್ಪ ಟೈರೇ ಸ್ವಲ್ಪ ಥರ್ಟಿ ಪರ್ಸೆಂಟ್ ಅವ, ಅದು ಬಿಟ್ಟರೆ ಎಲ್ಲ ಓಕೆನೇ ಅದ.
ಹ್ಞೂ ಹ್ಞೂ ಹಂಗಾರೆ ಗಾಡಿ ಖರ್ಚು ಇನ್ನೇನಿಲ್ಲ ಟೈರ್ ಒಂದು ಬಿಟ್ಟರೆ?
ಹ್ಞೂ. ಇಲ್ಲ ಇಲ್ಲ, ಏನಿಲ್ಲ ರೀ, ಗಾಡಿ ಖರ್ಚು ಏನಿಲ್ಲ.
ಹ್ಞೂ, ಏನು ಮೈಲೇಜ್ ಬರ್ತಿದೆ ಸರ್ ಈಗ?
ಈಗ ಸದ್ಯ ಪ್ರೆಸೆಂಟ್ ಹನ್ನೆರಡು ಹೊಂಟದ ರೀ, ಎಮೋಕ್ ಅದ ರೀ.
ಎಮೋಕ್ ಇಂಜಿನು ಹನ್ನೆರಡು ಬರ್ತಿದೆಯಾ?
ಹಾಂ ಹಾಂ ಹಾಂ.
ಏನು ಸ್ಮೋಕಿಗೆ ಏನೋ ಬರ್ತಿಲ್ಲ?
ಇಲ್ಲ ಇಲ್ಲ ಇಲ್ಲ, ಸ್ಮೋಕಿಂಗ್ ಇಲ್ಲ.
ಇಂಜಿನ್ ಎಲ್ಲ ಓಕೆ ಇದೆಯಲ್ಲ ಹಂಗಾರೆ?
ಹಾಂ, ಎಲ್ಲ ಎಲ್ಲ ಓಕೆ ಅದ, ಇಂಜನ್ ಓಕೆ ಅದ, ಎದ್ರ ಏನೂ ಕುಂದು ಕೊರತೆ ಇಲ್ಲ.
ಹ್ಞೂ, ಓಕೆ, ಗಾಡಿ ಮೇಲೆ ಫೈನಾನ್ಸು ಎಲ್ಲ?
ಹ್ಞೂ. ಫೈನಾನ್ಸು ಒನ್ ಥರ್ಟಿ ಅದ ರೀ.
ಒಂದು ಮೂವತ್ತಿದೆಯಾ?
ಹಾಂ, ಒಂದು ಮೂವತ್ತು.
ಹಾಂ ಹಾಂ, ಏನು ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿಕೊಡ್ತೀವಿ ರೀ.
ಏನಾದರೂ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಇಲ್ಲ, ಲೋನ್ ನಿಮ್ಮ ಜಾಗ ಅಲ್ಲೇ ಕ್ಲಿಯರ್, ಲೋನ್ ಕ್ಲಿಯರ್ ಮಾಡ್ಕೊಂಡು ನಿಮ್ಗೆ ಎನ್ ಒ ಸಿ ತೆಗೆಸ್ಕೊಡ್ತೀನಿ ನಾ.
ಹ್ಞೂ.
ಹ್ಞೂ.
ಗಾಡಿ ಇರೋದು ಎಲ್ಲಿ ಸರ್ ಇದು?
ಇದು ಗಾಡಿ ಬೀದರ್ನಲ್ಲಿ ಇರೋದು ರೀ.
ಬೀದರ್ ಸಿಟಿನಾ?
ಹಾಂ, ಬೀದರ್ ಪ್ರಾಪರ್ ಸಿಟಿ ರೀ.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಗಾಡಿ ರೇಟು ಮೂರು ಎಂಬತ್ತು ಹೇಳತ್ತೀನಿ ರೀ.
ಮೂರು ಲಕ್ಷ ಎಂಬತ್ತು ಸಾವಿರ.
ಹಾಂ.
ಕಡಿಮೆ ಆಗುತ್ತಾ?
ಏನರ ಆಯ್ತದ ಬರ್ರಿ, ಬೈಟದ ಆಯ್ತದ ಏನಾದ್ರು.
ಹ್ಞೂ ಹ್ಞೂ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಕಾಂಟ್ಯಾಕ್ಟ್ ನಂಬರ್ ಇದೆ ನಂಬರ್.
ಓಕೆ ಸರ್, ಆಯಿತು.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ ಗಾಡಿಯವ್ರದ್ದು. ನೀವು ಡೈರೆಕ್ಟಾಗಿ ಬೇಕಾದ್ರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಇನ್ನೇನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿಯ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಎಲ್ಲ ಪ್ರತಿಯೊಂದು ಚೆಕ್ ಮಾಡ್ಕೊಂಡು ನೀವು ಯಾವಾಗ ಕೂತ್ರೆ ಅವ್ರು ಹೇಳಿರೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ ವೀಕ್ಷಕರೇ, ಇನ್ನೂ ಕಡಿಮೆನೂ ಆಗುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ಡೈರೆಕ್ಟ್ ವಿಸಿಟ್ ಮಾಡ್ಕೊಂಡು ಪ್ರತಿಯೊಂದು ಚೆಕ್ ಮಾಡ್ಕೊಂಡು ಗಾಡಿ ತಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ನಿಮ್ಮ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕಂದ್ರೆ ನೋಡಿ ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಇದು ಗಾಡಿ ಓನರ್ ನಂಬರ್ ಅಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿತ್ತಂದರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ಕೇಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದಾನೆ. Thank you.